Hello, hi, welcome back to Ashwitha vlogs. ನೋಡಿ, ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಧ್ಯಾನ, ಹ್ಯಾಪಿ ಯುಗಾದಿ.
Happy birthday!
<laughs> Diya?
Happy Ugadi.
ನೋಡಿ, ಹಬ್ಬದ ಅಡುಗೆ ರೆಡಿ ಮಾಡ್ತಾ ಇದ್ದೇನೆ. ಆಯ್ತು, ಆಲ್ಮೋಸ್ಟ್ ಎಲ್ಲ ಆಗಿದೆ. ಅಡುಗೆಗಳೆಲ್ಲ ಮುಗಿಯಿತು. ಸಿಂಪಲಾಗಿ ಹಬ್ಬದ ಅಡುಗೆ. ರೈಸ್ ಆಗ್ತಾ ಉಂಟು ಇದೊಂದು. ಹಾಗೆ ಎಲ್ಲ ಆಯಿತು. ಇನ್ನೊಂದು ಊಟ ಮಾಡೋದು ಲೇಟೇ ಆಯಿತು, ಇಷ್ಟೊತ್ತೆಲ್ಲ ಆಗಬೇಕಿತ್ತು. ಎಲ್ಲ ನಿಧಾನವಾಗಿ ಮಾಡೋದಕ್ಕೆ ಸಹ ಲೇಟ್ ಆಯಿತು. ಈ ಯುಗಾದಿ ಎಲ್ಲರಿಗೆ ಸಹ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಡಲಿ. Thank you. ಇವತ್ತು ನಮಗೆ ಬಾಳೆ ಎಲೆ ಊಟ, ಯುಗಾದಿ ಅಂಗವಾಗಿ. ಇನ್ನು ಊಟ ಮಾಡಿ ಎಲ್ಲ ಮತ್ತೆ ನಾನು ನಿಮಗೆ ಸಿಗ್ತೇನೆ. ಏನೆಲ್ಲ ಮಾಡಿದ್ದೇನೆ ಅಂತೇಳಿ ವಿಡಿಯೋದಲ್ಲಿ ನೋಡಿ, ಏನೆಲ್ಲ ಅಡುಗೆ ಇತ್ತು ನಮ್ಮ ಮನೇಲಿ, ಏನು ಸ್ಪೆಷಲ್ ಇತ್ತು ಅಂತೇಳಿ. ಸ್ವೀಟ್ ಅಂತೇಳಿ ಹೀಗೆ ಬೇರೆ ಎಕ್ಸ್ಟ್ರಾ ಏನು ಮಾಡಲಿಲ್ಲ, ಪಾಯಸ ಮಾಡಿದ್ದೇನೆ. ಹಾಗೆ ಲೇಟ್ ಆಯ್ತಲ್ಲ, ಸರಿ ಊಟ ಮಾಡಿ ಬರ್ತೇವೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಬೆಳಗಿಂದ ವೀಡಿಯೋ ಮಾಡಿರಲಿಲ್ಲ, ಅಡುಗೆದ್ದಾಗಿರ್ಬೋದು ಎಂತ ಸಹ ವೀಡಿಯೋ ಮಾಡಿರಲಿಲ್ಲ. ಲಾಸ್ಟ್ ಮೂಮೆಂಟಿಗೆ ಇಲ್ಲಿ ಕ್ಯಾಬೇಜ್ ಅಂಬೊಡೆ ಬಿಡುವಾಗ ಒಂದು ದಿಯ ಬಂದು ವೀಡಿಯೋ ಮಾಡ್ತೀನಿ ಅಂತೇಳಿ. ಈ ಕ್ಯಾಬೇಜ್ ಅಂಬೋಡೆ ಅಂತೂ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬಾ ಟೇಸ್ಟಿ ಕೂಡ ಆಗಿತ್ತು. ನೋಡಿ, ಇಲ್ಲಿ ನಾನು ಇಲ್ಲಿ ಹೀರೆಕಾಯಿ ಉಪ್ಪು ಕರಿ ಮಾಡಿದ್ದೆ ನೋಡಿ. ಮತ್ತು ಪಾಯಸ ಎಲ್ಲ ಚೂರು ಚೂರೇ ಮಾಡಿದ್ದು. ನೋಡಿ, ಪಾಯಸ ಮಾಡಿದ್ದೆ ಸೇಮಿಗೆ ಶಾವಿಗೆ ಹಾಕಿ. ನೋಡಿ, ಇಲ್ಲಿ ಹಾಗಲಕಾಯಿ ಹುಳಿಮೆಣಸು ಮಾಡಿದ್ದೆ. ನೋಡಿ, ಇಲ್ಲಿ ಮಾವಿನ ಹಣ್ಣು, ಮುಖ್ಯವಾಗಿ ಯುಗಾದಿ ಹಬ್ಬಕ್ಕೆ ಮಾವಿನ ಹಣ್ಣೇ ಮಾಡ್ತಾರೆ. ಮಾವಿನ ಹಣ್ಣು ಮಸಾಲೆ ಹಾಕಿ ಪಚ್ಚಡಿ ಮಾಡಿದ್ದೆ. ಈಗ ನೋಡಿ, ಸೌತೆಕಾಯಿ ನುಗ್ಗೆಕಾಯಿ ಎಲ್ಲ ಹಾಕಿ ಕೊದ್ಲು ಮಾಡಿದ್ದೆ. ನೋಡಿ, ಇಲ್ಲಿದು ಕೊತ್ತಂಬರಿ ಸೊಪ್ಪು ಚಟ್ನಿ ಇಷ್ಟಿತ್ತು. ಮತ್ತು ಅನ್ನ ಮತ್ತು ಮೊಸರು. ನೋಡಿ, ಇಲ್ಲಿ ಈಗ ಕ್ರಿಸ್ಪಿಯಾಗಿ ಅಂಬಡೆ ಕೂಡ ರೆಡಿಯಾಗಿದೆ. ಇನ್ನು ಊಟ ಮಾಡೋದೊಂದು ಬಾಕಿ. ನೋಡಿ, ಇಲ್ಲಿ ಧ್ಯಾನನಿಗೆ ಸ್ಕೂಲಿಗೆ ರಜೆ ಸಿಕ್ಕಿ 2 ವೀಕ್ಸ್ ಮೇಲೆ ಆಯಿತು. ಯುಗಾದಿಗೆ ಊರಿಗೆ ಹೋಗುವಂತೇಳಿ ಪ್ಲ್ಯಾನಲ್ಲಿತ್ತು. ಇಲ್ಲಿ ನಮ್ಮದು ಪ್ಯಾಕಿಂಗ್ ಎಲ್ಲ ಹಾಗೇ ಇತ್ತು, ಅದಕ್ಕೋಸ್ಕರ ನಮಗೆ ಹೋಗಲಿಕ್ಕೆ ಆಗಲಿಲ್ಲ. ಈ ವೀಕಲ್ಲಿ ಎಲ್ಲ ಪ್ಯಾಕಿಂಗ್ ಎಲ್ಲ ಆದ ನಂತರ ಊರಿಗೆ ಹೋಗುವಂತೇಳಿ ಹಾಗೆ.
ಹಾಗೆ ಮಾಡ್ಬೋದಾ?
ತುಂಬ ಸಮಯ ಆಯ್ತಲ್ಲ ಧ್ಯಾನ ತೋರಿಸಿದೆ. ಆಲ್ಮೋಸ್ಟ್ ಒಂದು 5 ಮಂತ್ಸ್ ವಿಡಿಯೋ ಮಾಡೇ ಇರಲಿಲ್ಲ. ಮೊನ್ನೆಂದು ವಿಡಿಯೋ ಹಾಕಿದೆ, ಅದು ಹಳತ್ತು ವಿಡಿಯೋ, ಇನ್ನೂ ಕೂಡ ಹಳತ್ತು ವಿಡಿಯೋ ಉಂಟು. ನನಗೆ ಇದು ಮಾಡಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗ್ತಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ವಿಡಿಯೋ. ಹಾಗೆ ಲೈಟ್ ಆನ್ ಮಾಡು. ಏಯ್ ಮೆಲ್ಲ, ಇನ್ನು ಲೈಟ್ ಆನ್ ಮಾಡು. ನೋಡಿ, ಪ್ಯಾಕಿಂಗ್ ಎಲ್ಲ ಆಗ್ತಿದೆ.
ಮದುವೆಯಲ್ಲಿ ಚಕ್ಕುಲಿ
ಪಾಯಸ ಪಾಯಸ ಮಾಡೋದೇ ಇಲ್ಲ ಅಲ್ಲ ಧ್ಯಾನಂದ್ರೆ. ಪಾಯಸ ತಿನ್ನು ತಿನ್ನು, ಎಲ್ಲ ಆನ್ ಮಾಡಬೇಕು, ಎಲ್ಲ ಮಾಡಬೇಕು ಅಮ್ಮ. ಧ್ಯಾನ ಎಂತ ತೀರ್ಥ ಪಾಯಸ ಹೇಗೆಂಟು ಹೇಗೆಂಟು?
ತುಂಬ ಸ್ವೀಟ್ ಉಂಟು. ಒಳ್ಳೆ ಉಂಟು.
ಒಳ್ಳೆ ಉಂಟಾ?
ನೀರು ಒಳ್ಳೆ ಉಂಟು. ನೀರು ಸಹ ಒಳ್ಳೆತ್ತಾ?
ನೋಡಿ ಎಲ್ಲ ಅಲ್ಲೆಲ್ಲ ಬಿಟ್ಟಿದ್ದಾರೆ, ರೈಸ್ ಮಾತ್ರ ತಿಂದು. ನೋಡಿ ಈವ್ನಿಂಗ್ ಟೈಮು ಎಲ್ಲ, ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸಿ ಒಂದೊತ್ತು ಒಂದು ಟೈಮ್ ಮಲಗಿ ಎದ್ದಾಯಿತು. ಈಗ ಸಾಯಂಕಾಲಕ್ಕೆ ಪಾಯಸ ಬೇಕಂತ ಹೇಳಿದ್ದು ಧ್ಯಾನ. ಅವಳ ಅಕ್ಕನಿಗೂ ಅವಳಿಗೂ ಹಾಕ್ತಾ ಇದ್ದಾಳೆ. ನೋಡಿ, ನಾವು ಸಾಯಂಕಾಲ ನಂತರ ಇಲ್ಲೇ ಹತ್ತಿರ ಇರುವ ಪಾಂಡುರಂಗ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ನಾವೇ ಫಸ್ಟ್ ಟೈಮ್ ಹೋಗೋದು, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಸಣ್ಣ ಮರದಲ್ಲಿ ಎಷ್ಟು ಗುಜ್ಜೆ ಆಗಿದೆ ಅಂತ ಹೇಳಿಕೊಂಡು ತುಂಬ ಕೂಲ್ ಕೂಡ ಆಗಿತ್ತು. ಈ ಬೇಸಿಗೆಯ ತುಂಬ ಬಿಸಿಲಿಗೆ ಮಧ್ಯಾಹ್ನ ಎಲ್ಲ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ, ಸಾಯಂಕಾಲ ತುಂಬ ಇದಾಗಿತ್ತು. ನೋಡಿ ಇಲ್ಲಿ ನಮ್ಮ ಧ್ಯಾನ ಕೂಡ ಅದರಲ್ಲಿ ತಾವರೆ ಗಿಡ ನೆಟ್ಟಿದ್ರು. ತುಂಬ ನೋಡಿ ಮೀನಿನ ಮರಿಗಳು ಹಾಕಿದ್ರು ನೋಡಿ. ಹಾಗೆ ಅದನ್ನು ನೋಡಿಕೊಂಡು ಅದಕ್ಕೆ ಮಕ್ಕಳೆಲ್ಲ ನೋಡಿ ಕೈ ಹಾಕ್ಕೊಂಡು ಇದು ಮಾಡ್ತಿದ್ರು. ತುಂಬ ಮೀನು ಮರಿಗಳು ಹಾಕಿದರು. ಯಾಕಂತ ಹೇಳಿದ್ರೆ ಸೊಳ್ಳೆ ಬರದೆ, ಸೊಳ್ಳೆ ಆಗದೆ ಇರುವ ಹಾಗೆ ಈ ಮೀನುಗಳನ್ನೆಲ್ಲ ಹಾಕ್ತಾರೆ. ಇಲ್ಲಿ ನಾವು ಪ್ರಸಾದ ತೆಗೆದುಕೊಂಡು ಅಲ್ಲೇ ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಬಂದು ಇಲ್ಲಿ ಕೂತ್ಕೊಳ್ತಾ ತಿಂತಾ ಮಾತಾಡ್ತಿದ್ವಿ. ಲೆಮನ್ ರೈಸ್ ಎಂತ ಗುಜ್ಜೆ, ಅದು ಹಣ್ಣಾಗಿದಲ್ಲ, ಕಾಯಿ ಗುಜ್ಜೆ. ಅದು ಗುಜ್ಜೆ ಬೇಕು, ಗುಜ್ಜೆ ಬೇಕು. ಮೇಲೆ ನೋಡಿ ಎಷ್ಟುಂಟು.
ಅವ್ರೇನಾದ್ರು ಬರಲ್ಲ, ನಾವು ಬಂದು ಹೋಗ್ಬಾ ಹೋಗ್ರಿ, ಆಮೇಲೆ ನಿಧಾನಕ್ಕೆ ಹೋಗೋಣ ಅಂದರೆ ದರ್ಶನ್ ಜೊತೆ.
ಆದರೆ ಬರ್ತೀನಿ ನಾನು. ಅದೇ ಅದೇ.
ನೋಡಿ, ಇವತ್ತಿದ್ದು ಯುಗಾದಿ ವ್ಲಾಗ್ ಇಷ್ಟೇ. ಹೌದು, ನಾವು ಅಂತೇಳಿದರೆ ಈವ್ನಿಂಗ್ ಅಂತ ನಂತರ ಇಲ್ಲೇ ಹತ್ತಿರ ಇದ್ದ ಪಾಂಡುರಂಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಅಲ್ಲೆಲ್ಲ ಮುಗಿಸಿ ಒಂದು ರೌಂಡ್ ಹೋಗಿ ಈಗ ಬಂದದ್ದಷ್ಟೇ. 9 o'clock, 9:30 ಆಯಿತು. ಇನ್ನು ಇನ್ನೆಂತ ಮಾಡೋದು? ಇನ್ನೊಂಚೂರು ಪದಾರ್ಥ ಎಲ್ಲ ಬಿಸಿ ಮಾಡಲಿಕ್ಕುಂಟು ಮಧ್ಯಾಹ್ನದ್ದು, ಅದು ಮಾಡಿಟ್ಟು ಇನ್ನು ಮಲಗುದು. ನೋಡಿ, ಇವತ್ತಿನ ಡೇ ಬಂದು ತುಂಬ, ಏನಂತ ಹೇಳೋದು, ತುಂಬ ಕಲರ್ಫುಲ್ ಆಗಿತ್ತು. ಕಲರ್ಫುಲ್ ಅಲ್ಲ, ತುಂಬ ಹಬ್ಬದ ಹಬ್ಬದ ವಾತಾವರಣ, ಹಬ್ಬದ ವಾತಾವರಣ. ಹಾಗೆ ನೋಡಿ, ಇಲ್ಲಿ ಮಕ್ಕಳು ನೋಡಿ ಕಲರ್ಸ್ ಮಾಡ್ತಿದ್ದಾರೆ.
ಇದು ಲಿಚ್ಚಿ.
ಇದು ಫಸ್ಟ್ ಮಾಡ್ಬೇಕು.
ಎಂತ?
ಇದು ಫಸ್ಟ್ ಮಾಡಿದಿಲ್ಲ ಅವಳು.
ಆಯ್ತು ಆಯಿತು. ಎಲ್ಲಿಗಾದ್ರೂ ಒಂದು ಫ್ಯಾನ್ಸಿ ಅಂಗಡಿ ಎಂತಾದ್ರೂ ಒಂದು ತಗೊಂಡು ಬರಲಿಕ್ಕೆ ಹೋದ್ರೂ ಕೂಡ ಅದು ಇದು ಕಲರ್ ಬುಕ್ಸ್, ಪೆನ್ಸಿಲ್ ಅದೆಲ್ಲ ಬೇಕೇ ಬೇಕು. ನಮ್ಮ ಧ್ಯಾನ ಅಂತೂ ಬಿಡೋದೇ ಇಲ್ಲ. ಅಲ್ಲಿಗೆ ಬಂದಾಯಿತು, ಅದಕ್ಕೋಸ್ಕರ ಹೋಗಿ ಅದನ್ನು ತಂದಿತ್ತು. ಹಾಗೆ ಇನ್ನು ಆಯಿತು. ನೋಡಿ, ನೀವು ಕೂಡ ಈ ಯುಗ ನೋಡಿ, ನಾವು ಹೇಗೆ ಯುಗಾದಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ ಅಂತಿದೆ ಅಂತೇಳಿ ನೋಡಿದರೆ, ಎಲ್ಲರಿಗೂ ಈ ಹಬ್ಬ, ಯುಗಾದಿ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಸಂತೋಷಗಳನ್ನು ಕೊಡಲಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ. Bye, good night.